ಕಲಬುರಗಿ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಇಂದು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿ ನಜಮೂಲ್ ಇಸ್ಲಾಂ ಅಹಮರ್ ಅವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶಾಸಕಿ ಕನೀಜ್ ಫಾತಿಮಾ, ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್, ಜಗದೇವ ಗುತ್ತೇದಾರ, ಕುಡಾ ಅಧ್ಯಕ್ಷ ಮಹರ್ ಅಲಂ ಖಾನ್, ಮಾಜಿ ಸಚಿವ ರೇವುನಾಯಕ ಬೆಳಮಗಿ, ಚಂದ್ರಿಕಾ ಪರಮೇಶ್ವರ, ಫರಾಜ್ ಉಲ್ ಇಸ್ಲಾಂ, ವಿಜಯಕುಮಾರ ಕಟ್ಟಿಮನಿ ಹಾಗೂ ಇತರರು ಹಾಜರಿದ್ದರು.
ಯೋಜನೆಗಳನ್ನು ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ಒಂದು ಆಹಾರ ಇಲಾಖೆಯಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹಾಗೂ ಜೆಸ್ಕಾಂ ಇಲಾಖೆಯಿಂದ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಒಂದು ತಾಲೂಕು ಮಟ್ಟದಲ್ಲಿ ಸಮಿತಿಯನ್ನ ಮಾಡಿ, ಈ ಒಂದು ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಒಟ್ಟು ಹದಿನೈದು ಜನ ಸದಸ್ಯರನ್ನ ನೇಮಕಾತಿ ಮಾಡಿದೆ. ಇವರು ಮುಂದಿನ ದಿನಗಳಲ್ಲಿ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಚಟುವಟಿಕೆಗಳನ್ನ ಕೈಗೊಂಡು ಈ ಒಂದು ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಒಂದು ಅನುಷ್ಠಾನ ಹೇಗೆ ಆಗ್ತಾ ಇದೆ, ಏನು ಮಾಡ್ತಾ ಇದೆ ಅಂತ ಅನ್ನುವಂತ ಒಂದು ಮೇಲ್ವಿಚಾರಣೆಯನ್ನ ಮಾಡುವಂತ ಒಂದು ಜವಾಬ್ದಾರಿ ಈ ಒಂದು ಸಮಿತಿಗೆ ಇದೆ. ಸೊ ಹಾಗಾಗಿ ಎಲ್ಲ ಸಮಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು ನಮ್ಮ ಒಂದು ಈ ಪಂಚ ಗ್ಯಾರಂಟಿ ಯೋಜನೆಗಳ ಇಲಾಖೆಗಳೊಂದಿಗೆ ಸಹಕಾರದಿಂದ ನಾವು ತಮ್ಮೆಲ್ಲರಿಗೂ ಜೊತೆ ಇರ್ತೀವಿ ಅಂತ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ನೀಡುವ.
ಈಗಾಗಲೇ ಸನ್ಮಾನ್ಯ ಶ್ರೀ ಅಹಮದ್ ಇಸ್ಲಾಂ ಸಾಹೇಬರು ಸಾಕಷ್ಟು ಮೊದಲು ಹಿಡಿದು, ಯಾಕೆ ಖಮರುಲ್ ಇಸ್ಲಾಂ ಸಾಹೇಬರದ್ದು ಬೆನ್ನೆಲುಬಾಗಿ ಸಾಕಷ್ಟು ಅವರು ಕೆಲಸ ಮಾಡ್ಕೋತಾ ಬಂದಿದ್ದಾರೆ. ಅವರಿಗೆ ಗುಲ್ಬರ್ಗ ನಗರ ಏನು ಹೊಸದಾಗಿಲ್ಲ. ಎಲ್ಲಿ ಯಾವ ಗಲ್ಲಿಯಲ್ಲಿ ಏನೇನಿದೆ ಹ್ಯಾಂಗಿದೆ ಎಂಬುದು ಪೂರಾ ಅವ್ರಿಗೆ ಚಿತ್ರಣ ಅವರ ಮೈಂಡ್ನಲ್ಲಿದೆ. ಅವರು ಮೊದಲನೇ ಹಿಡಿದು ಖಮರುಲ್ ಸಾಹೇಬ್ರು ಇಸ್ಲಾಂ ಸಾಹೇಬ್ರು ಇದ್ದಾಗಿನ ಹಿಡಿದು ಅವರು ಕೆಲಸ ಮಾಡ್ಕೋತಾ ಬಂದಿದ್ದಾರೆ. ಭಾಳ ದಿವಸದಿಂದ ಅವರಿಗೂ ಕೂಡ ಒಂದು ಸ್ಥಾನ ಸಿಗಬೇಕಾಗಿತ್ತು. ಈಗಾಗಲೇ ದೊಡ್ಡ ಈಗ ಸ್ಥಾನ ಸಿಕ್ಕಿದೆ ಅವರಿಗೆ. ಗುಲ್ಬರ್ಗಾದ ಒಂದು ಕೆಲಸ ಮಾಡ್ತಕ್ಕಂಥ ಅವಕಾಶ ಅವರಿಗೆ ಸಿಕ್ಕಿದೆ. ಯಾಕಂದರೆ ಅವರು ಅವ್ರ ಚಿಕ್ಕಪ್ಪನವರು ಕೂಡ ಸಾಕಷ್ಟು ಗುಲ್ಬರ್ಗಾದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿ ಶೇರೆ ಕರ್ನಾಟಕ ಅನ್ಸ್ಕೊಂಡ್ರು ಅವರು, ಅಂಥ ಒಬ್ಬ ನಾಯಕ ನಾಯಕರು. ಈಗ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಈ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಮುನ್ನೂರ ಎಪ್ಪತ್ತೊಂದು ಕಲಂ ಜೆ ತಿದ್ದುಪಡಿ ಮಾಡಿ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಒಂದು ಕೊಡುಗೆ ಕೊಟ್ಟಂತಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟರು ಕೊಟ್ಟರು. ಆದರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ ಅದು ತಿದ್ದುಪಡಿ ಮಾಡಿ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಕಲಂ ಜೆ ತಿದ್ದುಪಡಿ ಮಾಡಿ ಅಭಿವೃದ್ಧಿಯ ಹರಿಕಾರರಾಗಿ ಈ ಭಾಗದ ಎಲ್ಲ ಜನರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂತ ಒಬ್ಬ ನಾಯಕರು ನಮ್ಮ ಇಲ್ಲಿ ಜಿಲ್ಲೆಯವರ ಆಗಿ ಇದ್ದ ಕಾರಣ ನಾವು ಅವರಿಗೆ ಹೆಮ್ಮೆ ಪಡ್ತಕ್ಕಂಥ ವಿಷಯ ನಮ್ಮೆಲ್ಲರಿಗೂ ಕೂಡ. ಅದೇ ರೀತಿ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಫಂಡ್ಸ್ ಕೂಡ ನಮ್ಮ ಜಿಲ್ಲೆಗೆ ಸಾಕಷ್ಟು ತಂದು ಈ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ನಾಯಕರು. ಅವರು ಕೂಡ ನಾವು ಗುಲ್ಬರ್ಗಕ್ಕೆ ಅಷ್ಟೇ ಸೀಮಿತ ಆಗಿಲ್ಲ, ಅವರು ಇಡೀ ರಾಜ್ಯದ ಕಣ್ಮಣಿಯಾಗಿ ಒಂದು ಮೂರು ನಾಲ್ಕನೇ ಸ್ಥಾನದಲ್ಲಿ ಅವರು ಕೂಡ ಒಂದು ಹೆಸರು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಆಗಿರ್ಬೋದು, ಅಜಯ್ ಸಿಂಗ್ ಆಗಿರ್ಬೋದು, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮೆಡಿಕಲ್ ಹಬ್ಬೇ ಮಾಡಿಬಿಟ್ರು ಇಲ್ಲಿ ಪೂರಾ. ಯಾಕಂದರೆ ಬಡ ಜನರಿಗೆ ಸಾಕಷ್ಟು ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸ ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವ್ರು ಮಾಡಿದ್ರು. ಯಾಕಂದರೆ ನಾವು ಬೆಂಗಳೂರಿಗೆ, ಶೋಲಾಪುರ್ಗೆ, ಹೈದರಾಬಾದ್ಗೆ ಹೋಗಿ ಹೋಗಬೇಕಾದಿತ್ತು ಏನಾರ ಕಾಯಿಲೆಗಳಾದರೆ. ಆದರೆ ಈಗ ಇಲ್ಲೇ ಕೆಲಸ ಮಾಡ್ತಕ್ಕಂಥ, ಇಲ್ಲೇ ಎಲ್ಲ ಪೇಷಂಟ್ಗಳು ಇಲ್ಲಿಂದ ಇಲ್ಲೇ ಒಂದು ಹೋಗಿ ಅಡ್ಮಿಟಾಗಿ ಕಾಯಿಲೆ ವಾಸಿ ಮಾಡಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯ ಕೆಲಸ ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವ್ರು ಮಾಡಿಕೊಟ್ರು. ಅದೇ ರೀತಿ ನಮ್ಮ ಜಿ ಡಿ ಎ ಅಧ್ಯಕ್ಷರಾಗಿ ಭಾಳ ಸ್ವಲ್ಪ ಸಮಯದಲ್ಲಿ ಭಾಳ ಒಳ್ಳೆಯ ಕೆಲಸ ಮಾಡಿ ಹೊಸ ಒಳ್ಳೆಯ ಹೆಸರು ಮಾಡ್ತಕ್ಕ ಮಾಡಿರ್ತಕ್ಕಂಥ, ಯಾಕಂದರೆ ಈಗಾಗಲೇ ಸಾಕಷ್ಟು ಗಾರ್ಡನ್ಗಳು ಅವು ಇವು ಭಾಳಷ್ಟು ಸಾಕಷ್ಟು ಕೆಲಸಗಳು ಅವರು ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ ಜಿ ಡಿ ಅಧ್ಯಕ್ಷರು. ರಾಜು ಕಪ್ನೂರವರು ಕೂಡ ಇವರು ಬೆನ್ನೆಲುಬಾಗಿ ಸಾಕಷ್ಟು ಚುನಾವಣೆಯಲ್ಲಿ ನಮಗೂ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ. ರಾಜು ಕಪ್ನೂರವರು ಕೂಡ ಸಾಕಷ್ಟು ಎಲ್ಲರ ಹೆಸರು ತೊಗೊಳ್ಬೋದು. ಸಾಕಷ್ಟು ಜನ ಕಾರ್ಯಕರ್ತರು ಈ ಪಕ್ಷದ ಬೆನ್ನೆಲುಬಾಗಿ ಮ ನಮ್ಮ ಸಹೋದರಿ ಕನೀಜ್ ಫಾತಿಮಾ ಮೇಡಮ್ ಅವರಿಗೆ ಒಂದು ಶಕ್ತಿಯುತವಾಗಿದ್ದಂಥ ಎಲ್ಲ ಕಾರ್ಯಕರ್ತರು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆ ಅಹಮರ್ ಇಸ್ಲಾಂ ಸಾಹೇಬರಿಗೆ ನಾನು ಅಭಿನಂದನೆ, ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಶುಭಾಶಯಗಳನ್ನು ಕೋರ್ತೇನೆ. ಅವರಿಗೆ ಮುಂದೆ ಒಳ್ಳೆಯ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರು ಪಡಿಬೇಕಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭಾಶಯ ಕೋರಿ.
अहमर को आज गुलबर्गा तालुका का चेयरमैन बनाया गया है। आज उन्होंने चार्ज लिया है अभी अभी। मैं मोती भाई मोती भाई को और अहमर की तमाम फैमिली को मुबारकबाद देती हूँ, बल्कि सारे गुलबर्गा को मुबारकबाद देती हूँ। आने वाले दिनों में अच्छे काम होंगे। हमारे साथ चंद्रिका परमेश्वर भी है, बहुत अच्छे काम कर रहे हैं उन्होंने भी। और ये जो पांच स्कीम्स का चल रहा है, अल्हम्दुलिल्लाह अच्छे से ये हो रहा है काम। आने वाले दिनों में भी इंशाअल्लाह ताला कांग्रेस गवर्नमेंट आई तो हम बोलकर इसको कंटिन्यू कराएंगे ये पांच स्कीम्स को। और ये काफ़ी लोगों को इसमें बहुत बड़ा बहुत फ़ायदा हो रहा है। कई लोगों को फ्री बस है, फ्री लाइट है, करंट है और दो हज़ार रुपये घर बैठे मिल रहे हैं। तो काफ़ी लोगों को ये फ़ायदा हो रहा है और इंशाअल्लाह आने वाले दिनों में भी ये कंटिन्यू रहेगा। मैं तमाम को तमाम लोगों का यहाँ पर शुक्रिया अदा करती हूँ जो लोग यहाँ पर आए हैं, और उम्मीद करती हूँ आइंदा भी इसी तरह से काम होगा, अच्छा काम होगा हमारे डिस्ट्रिक्ट में, हमारे गुलबर्गा में। और मैं तमाम लीडर्स का तहे दिल से शुक्रिया अदा करती हूँ, ख़ासकर प्रियंक खड़गे साहब का, जिन्हों की जिनकी कोशिश से आज ये चेयरमैन का चार्ज लिए हैं अहमरुल इस्लाम अहमरुल इस्लाम साहब। आप तमाम का बहुत बहुत शुक्रिया।
खुशी की बात है कि मुझे ये एक ओहदे से नवाजा गया पार्टी की तरफ से। ये जब दिया गया था, मैं एस I R की रैली के लिए दिल्ली जा रहा था। मेरे को आया, मैं मैडम से बात करा। फिर दिल्ली पहुंचने के बाद सुबह खड़गे साहब से मिला।
उसके बाद हमारे माइनॉरिटी के चेयरमैन इमरान प्रतापगढ़ी साहब से मुलाकात हुई, डॉक्टर सैयद नासिर हुसैन साहब से मुलाकात हुई और आलम प्रभु पाटिल साहब भी वहीं पे मौजूद थे। वहाँ पे ये कहा गया कि जल्द से जल्द आप आके इसका चार्ज लीजिए। ये जब से कांग्रेस गवर्नमेंट आई है, ये पहली बार तालुके हर तालुके के प्रेसिडेंट्स बनाए गए हैं। जो गुलबर्गा तालुका है, इसके हम पंद्रह मेंबर्स हैं और गुलबर्गा नॉर्थ साउथ के साथ हमको थोड़े ग्राम पंचायत कमलापुर के, साउथ के और रूरल के लगते हैं। मैं हमारे इसके जो चेयरमैन हैं रेवन्ना साहब का भी शुक्रिया अदा करता हूँ और बाखुसूसन district in charge minister Shri Priyank Kharge साहब, जिन्होंने बार बार मेरे इस पोस्ट के लिए मुझे इनकरेज किया, और जनाब महरोज़ खान साहब जिन्होंने ये कर्नाटका नॉर्थ कर्नाटका के वो इंचार्ज हैं, मैं उनका भी जो है ना शुक्रगुजार करता हूँ, शुक्रिया अदा करता हूँ। मैं जो अहदे से दिया गया है, मैं और मेरी टीम इंशाअल्लाह ताला डेडिकेशन से और सिंसियरिटी से इंशाअल्लाह जब तक हम इस पोस्ट पे हैं, जिस तक इस कमेटी में हम इस काम को अंजाम देंगे और जिस मकसद से इसको बनाया गया है कि लोगों की सहूलत फराहम करने के लिए हम हमारे एम एल एस के डायरेक्शन पे बाखुसूसन मैडम मोहतरमा कनीज़ फ़ातिमा की सरपरस्ती में हम इसको अंजाम देंगे।
ಗುಲ್ಬರ್ಗ ತಾಲೂಕಾ ಗ್ಯಾರಂಟಿಗಳ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರ ಹಾಗೆ ನೇಮಕವಾಗಿರುವ ಅಹಮದ್ ಇಸ್ಲಾಂರವರು ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ಅವರು ಇವತ್ತು ತಾಲೂಕಾ ಪಂಚಾಯತ್ ಕಚೇರಿಯಲ್ಲಿ ಅವರು ಚಾರ್ಜ್ ತಗೊಂಡು ತೆಗೆದುಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಅಲ್ಲಂಪ್ರಭು ಪಾಟೀಲರು ಹಾಗೂ ಸಾಕಷ್ಟು ಶಾಸಕರು ಆಗಮಿಸಿದರು. ತಿಪ್ಪಣ್ಣಪ್ಪ ಕಮಕನೂರವರು, ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಸಚಿವರಾದ ಶರಣಪ್ರಕಾಶ್ ಪಾಟೀಲರು ಹಾಗೂ ಸುಭಾಷ್ ರಾಠೋಡ್ ಅವರು, ರೇವುನಾಯಕ್ ಬೆಳಮಗಿಯವರು, ಬಿ ಆರ್ ಪಾಟೀಲ್ರು, ಎಂ ಐ ಪಾಟೀಲ್ರು, ಸಾಕಷ್ಟು ಜನ ಎಲ್ಲ ಜಿಲ್ಲೆಯ ಶಾಸಕರು ಆಗಮಿಸಿ ಅವರನ್ನು ಶುಭ ಕೋರಿದ್ದಾರೆ. ಹಾಗೂ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರಾಗಿ ಅಮರ್ ಇಸ್ಲಾಂ ಅವರು ನೇಮಕ ಆಗಿದ್ದಾರೆ. ಅವರು ಸದಾ ಜನರ ಸೇವೆ ಮಾಡುವ ವ್ಯಕ್ತಿ, ಒಂದು ಒಳ್ಳೆಯ ವ್ಯಕ್ತಿ ಅಮರ್ ಇಸ್ಲಾಂ ಅವರು. ಸದಾ ಅಧಿಕಾರ ಇಲ್ಲದಾಗೂ ಕೂಡ ಸಾಕಷ್ಟು ಜನಸೇವೆ, ಬಡವರ ಸೇವೆ, ರೈತರ ಸೇವೆ ಸಾಕಷ್ಟು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸರ್ವ ಜನಾಂಗದವರಿಗೆ ಬೇಕಾಗುವಂತ ಬೇಕಾಗಿರುವ ವ್ಯಕ್ತಿ ಅಮರ್ ಇಸ್ಲಾಂ ಅವರು ಆಗಿದ್ದಾರೆ. ಅವರಿಗೆ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ನಾನು ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಜ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಕೆ ಶಿವ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ಹಾಗೂ ಶರಣಪ್ರಕಾಶ್ ಪಾಟೀಲ್ ಸರ್ ಅವರಿಗೆ ಹಾಗೂ ಏನು ಶರಣಬಸಪ್ಪ ದರ್ಶನಾಪುರ ಅವರಿಗೆ, ಸಾಕಷ್ಟು ಎಲ್ಲ ಸಚಿವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೂ ಒಳ್ಳೆಯ ವ್ಯಕ್ತಿಗೆ ಒಂದು ಒಳ್ಳೆಯ ಹುದ್ದೆ ಕೊಟ್ಟಿದ್ದಾರೆ ಅಂತಂತೇಳಿ ನಾನು ಅವರಿಗೆಲ್ಲ ನಾಯಕರು ನಾನು ಧನ್ಯವಾದ ಹೇಳಿ, ಅವರಿಗೆ ಇನ್ನೊಮ್ಮೆ ಅಹಮದ್ ಇಸ್ಲಾಂ ಅವರಿಗೆ ಒಳ್ಳೆಯ ಒಂದು ಶರಣಬಸವೇಶ್ವರ ಹಾಗೂ ಬಂದೇನವಾಜ್ ದೇವಸ್ಥಾನ ಹಾಗೂ ಬುದ್ಧ ವಿಹಾರ ಅವರಿಗೆ ಜನರ ಸೇವೆ ಮಾಡಲಿಕ್ಕೆ ಒಂದು ದೊಡ್ಡ ಶಕ್ತಿ ಕೊಡಲಿ ಅಂತಂತೇಳಿ ನಾನು ಆ ದೇವರಲ್ಲಿ ಬೇಡ್ಕೊಂಡು ಅವ್ರಿಗೆ ಇನ್ನೊಮ್ಮೆ ಹಾರೈಸಿ.